Akashvani Hassan.
ತಂತ್ರಜ್ಞಾನಗಳ ದೋಷಗಳಿಂದ ಮೋಸ ಹೋಗದಂತೆ ಎಚ್ಚರಿಸುವ ಕಾರ್ಯಕ್ರಮ.
ಕುತಂತ್ರಗಳಿಗೆ ಬಲಿಯಾಗದಿರಿ.
ನಮ್ಮೆಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರಗಳು. ಕೇಳುಗರೆ, ಸೈಬರ್ ಅಪರಾಧಗಳಿಂದ ಪಾರಾಗುವ ಮಾರ್ಗೋಪಾಯಗಳು ಏನೆಲ್ಲ ಇವೆ, ಹಾಗೆಯೇ ಸೈಬರ್ ಕುರಿತಾದ ಸಮಸ್ಯೆಗಳು ದಿನೇ ದಿನೇ ಹೆಚ್ಚಾಗ್ತಾ ಇರೋದಕ್ಕೆ ಕಾರಣಗಳು ಏನಿರಬಹುದು? ಹೀಗೆ ನಮ್ಮಲ್ಲಿ ಮೂಡುವ ಹತ್ತು ಹಲವು ಪ್ರಶ್ನೆಗಳಿಗೆ ಇಂದಿನ ಸಂಚಿಕೆಯಲ್ಲಿ ಉತ್ತರ ಸಿಗಬಹುದಾ ಮತ್ತು ಯಾವೆಲ್ಲ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದಾರೆ ಅಂತ ಮಾತನಾಡಿಸೋಣ. ಇಂದಿನ ಸಂಚಿಕೆಯಲ್ಲಿ ನಮ್ಮೊಂದಿಗಿದ್ದಾರೆ ತುಮಕೂರಿನಲ್ಲಿ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ದಿನೇಶ್ ಹೆಚ್ ಎ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ ಮೇಡಮ್, ಧನ್ಯವಾದಗಳು. ಯಾರೋ ಒಬ್ಬ ಹುಡುಗ ಅವನಿಗೆ ಚಿತ್ರಗಳು ನೋಡುವಂಥ ಒಂದು ಕೈಯಲ್ಲಿ ಅವನು ಏನು ಮಾಡ್ತಾನೆ, ಒಂದು ಎರಡು ಮೂರು ಸಲ ವಿಸಿಟ್ ಮಾಡಿರ್ತಾನೆ. ಸೊ ಅದನ್ನು ಫ್ರಾಡ್ ಸ್ಟಡಿ ಮಾಡಿರ್ತಾನೆ.
ಹ್ಮ್
ಅವರಿಗೆ ಒಂದು ಫೇಸ್ಬುಕ್ಕಲ್ಲಿ ರಿಕ್ವೆಸ್ಟ್ ಕಳಿಸೋದು, ಒಂದು ಅಟ್ರಾಕ್ಟಿವ್ ಫೋಟೋ ಹಾಕ್ತಾರೆ.
ಹ್ಮ್ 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 ಅವನಿಗೆ ಬೇಕನ್ಸೋ ಅಂಥದ್ದು
ಅಂದರೆ ಅದು ನೋಡ್ಸ್ ಹಾಂ ಅಂತ ಅಂತ ಈಗ ಮೇಲ್ ಇದ್ದರೆ ಫಿಮೇಲ್ ಫೋಟೋ, ಫಿಮೇಲ್ ಇದ್ದರೆ ಮೇಲ್ ಫೋಟೋ, ಅದು ಚೆನ್ನಾಗಿರೋ ಅಂತ ಒಂದು ಸುಂದರವಾದ ಭಾವಚಿತ್ರ ಹಾಕ್ಬಿಟ್ಟು ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾರೆ.
ಹ್ಮ್ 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 ಹ್ಮ್
ಕಳಿಸಿದಾಗ ಅವನೇನು ಮಾಡ್ತಾನೆ, ಅಕ್ಸೆಪ್ಟ್ ಮಾಡ್ಕೊತಾನೆ.
ಹ್ಮ್ ಹ್ಮ್
ಅಕ್ಸೆಪ್ಟ್ ಮಾಡ್ಕೊಂಡ ನಂತರ ಚಾಟಿಂಗ್ ಸ್ಟಾರ್ಟ್ ಆಗುತ್ತೆ ಫೇಸ್ಬುಕ್ಕಲ್ಲಿ.
ಹ್ಮ್
Hi, how are you, I am alone, ಅಂದರೆ ನಾನು ಒಬ್ಬ ಒಂಟಿಯಾಗಿದ್ದೀನಿ, ನನ್ನ ಜೊತೆ ನೀವು ಮಾತಾಡ್ಬೋದು, ಚಾಟ್ ಮಾಡ್ಬೋದು, ವಿಡಿಯೋ ಕಾಲ್ ಮಾಡ್ಲಾ ಅಂತ ಕೇಳೋದು.
ಹ್ಮ್ ಹ್ಮ್
ಅವನಿಗೆ ಗೊತ್ತಿರುತ್ತೆ, ಅವ್ರು ಸ್ಟಡಿ ಮಾಡಿರ್ತಾನೆ, ಇವನು ಅದರಲ್ಲೇ ಮುಳುಗಿರ್ತಾನೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಅವನಿಗೂ ಖುಷಿ ಆಗುತ್ತೆ, ಅಯ್ಯೋ ವಿಡಿಯೋ ಕಾಲ್ ಅಂತ ಹೇಳಿ ವಿಡಿಯೋ ಕಾಲ್ ಮಾಡ್ತಾನೆ. ನೆಕ್ಸ್ಟ್ ಒಂದು ಮೆಸೇಜ್ ಬರುತ್ತೆ ಅದೇ ನಂಬರಿಂದ, ಅದೇ ವಾಟ್ಸಪ್ ಅಕೌಂಟಿಂದ ಅಥವಾ ಅದೇ ಫೇಸ್ಬುಕ್ ಅಕೌಂಟಿಂದ. ಏನಾಗುತ್ತೆ, ಇದನ್ನ ನಾನು ಸೋಷಿಯಲ್ ಮೀಡಿಯಾಗೆ ಹಾಕ್ತೀನಿ, ಎಲ್ಲರೂ ನೋಡೋ ಥರ ಮಾಡ್ತೀನಿ, ಇದನ್ನ ನೋಡೋ ಥರ ಮಾಡಬಾರ್ದು ಅಂದರೆ ಎರಡು ಲಕ್ಷ ಕೊಡೋ ನೀನು ನನಗೆ.
ಬ್ಲ್ಯಾಕ್ ಮೇಲ್ ಶುರು ಆಯಿತು.
ಶುರು ಆಯಿತು.
ಹ್ಮ್ ಹ್ಮ್
ಸೊ ಎರಡು ಈಗ ಆಯ್ತಾ, ಬೇಕಿತ್ತ ಅದು? ಐದು ನಿಮಿಷದಲ್ಲಿ ಜೀವನ ಕಳ್ಕೊಂಡ ಅವನು.
ಹೌದು. ಈಗ ಆ ಕಡೆ ಅವ್ರಿಗೂ ಏನೋ ಹೇಳಿ ತಪ್ಪಿಸ್ಕೊಳಕ್ಕಾಗಲ್ಲ, ಅವ್ರು ಮೊದಲೇ ಫ್ರಾಡ್ ಮಾಡಕ್ಕೆ ರೆಡಿ ಇದ್ದಾರೆ, ಅವರು ಫ್ರಾಡ್ ಹಂಗಿರುವಾಗ ಈಗ ಇವಂದು ಮುಗೀತು ಕತೆ.
ಹಾಂ, ಹೌದು ಹೌದು, ಮುಗೀತು. ಈಗ ದುಡ್ಡು ಕೊಡಬೇಕು, ಇಲ್ಲ ವಿಡಿಯೋ ಎಲ್ಲ ಹೊರಗಡೆ ಹೋಗುತ್ತೆ,
ಈ ಥರದ ವಿಚಾರದಲ್ಲಿ ಸಾಕಷ್ಟು ಎಚ್ಚರಿಕೆಯಿಂದ ಇದ್ದು ಹ್ಮ್ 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 ಹ್ಮ್
ಇರಬೇಕು. ಇದಕ್ಕೂ ಪರಿಹಾರ ಇದೆ, ಇಲ್ಲ ಅಂತಲ್ಲ. ಇದಕ್ಕೆ ನನ್ನನ್ನು ಕೇಳಿದ್ರೆ ನಾನು ಕೊಟ್ಟ ಪರಿಹಾರ ಇಷ್ಟೇ, ಅವ್ರಿಗೆ ಜೊತೆ ನೆಕ್ಸ್ಟ್ ರಿಪ್ಲೈ ಮಾಡೋದು ಬಿಡು, ಅನ್ಫ್ರೆಂಡ್ ಮಾಡು, ರಿಪ್ಲೈ ಮಾಡೋಕೆ ಹೋಗ್ಬೇಡ, ಸ್ಟಾಪ್ ಚಾಟಿಂಗ್.
ಅಷ್ಟೇ, ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವರು ಈ ಥರ ಬಕ್ರಗಳನ್ನ ಒಂದು ನೂರು ಜನ ಮಾಡ್ತಾ ಇರ್ತಾರೆ ಡೈಲಿ, ಅವ್ರು ಒಬ್ರನ್ನೇ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಹ್ಮ್ ಈಗ ಅವರು ಯಾವುದೋ ಒಂದು ವಿಡಿಯೋ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರಿ, ಆ ಥರದ್ದು ವಿಡಿಯೋ ಮಾಡ್ಕೊಂಡಿರ್ತಾರೆ. ಈಗ ಇವ್ರಿಗೊಂದು ಭಯ ಇದ್ದೇ ಇರುತ್ತೆ, ಎಲ್ಲಿ ಯಾವಾಗ ಅಪ್ಲೋಡ್ ಮಾಡ್ತಾರೋ ಏನು ಮಾಡ್ತಾರೋ ಅಂತ. ಈಗ ನೀವು ಹೇಳಿದಾಗೆ ಈ ಹುಡುಗ ಅನ್ಫ್ರೆಂಡ್ ಮಾಡಿಬಿಡ್ತಾನೆ, ಅವಾಗ ಮತ್ತೆ ಅವರಿಂದ ಸಮಸ್ಯೆ ಆಗಲ್ವಾ?
ಅವ್ರಿಷ್ಟೇ. ಈ ಹ್ಯಾಕರ್ ಫ್ರಾಡರ್ಸ್ ಏನು ಮಾಡ್ತಾರೆ, ಯಾರು ರಿಪ್ಲೈ ಮಾಡ್ತಾರಲ್ಲ ಅವ್ರು ಆಟ ಆಡಿಸ್ತಾರೆ.
ಹ್ಮ್
ರಿಪ್ಲೈ ಮಾಡಿದಷ್ಟು ಅವ್ರ ಜೊತೆ ಸಿಕ್ಕೊಂಡಂಗೆ.
ಈಗ ಅವ್ರ ಹತ್ರ ಒಂದು ವಿಡಿಯೋ ಇದೆ, ಇವ್ರದ್ದು ವಿಡಿಯೋ ಇದ್ರೂ ಕೂಡ ಇವ್ರು ಧೈರ್ಯವಾಗಿ ಅವ್ರನ್ನ ಅನ್ಫ್ರೆಂಡ್ ಮಾಡಿ ಆರಾಮ್ಸೆ ಇರಬಹುದಾ?
ಹ್ಞೂ
ಅಂದ್ರೆ ಅವ್ರು ಮತ್ತೆ ಇವ್ರನ್ನ ಅಟ್ಯಾಕ್ ಬೇರೆ ರೀತಿನಲ್ಲಿ ಮಾಡಲ್ವಾ ಅಂತ.
ಅದೇನಾಗ್ತದೆ, ಮೆಸೇಜ್ ಮಾಡ್ತಾ ಇರ್ತಾರೆ ಅವರು, ಹಾಕ್ತೀವಿ ನೋಡು, ಹಾಕ್ತೀವಿ ಹಾಗೆ ಹೇಗೆ ಅಂತ.
ಹ್ಮ್ ಹ್ಮ್
ಇವ್ರು ರಿಯಾಕ್ಟೇ ಮಾಡೋಕೆ ಹೋಗ್ಬಾರ್ದು, ರಿಪ್ಲೈನೇ ಮಾಡೋಕೆ ಹೋಗ್ಬಾರ್ದು.
ಹ್ಮ್ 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 ಹ್ಮ್
ಅನ್ಫ್ರೆಂಡ್ ಮಾಡಬೇಕು. ಆಮೇಲೆ ಆ ಚಾಟಿಗೆ ಏನು ಯಾವುದೇ ರೀತಿ ಇದು ಮಾಡಬಾರ್ದು. ಸಾಧ್ಯವಾದರೆ ಅವ್ರನ್ನ ಫೇಸ್ಬುಕ್ ಅವ್ರದ್ದು ಏನಿದೆಯಲ್ಲ ಸ್ವಲ್ಪ ದಿವಸ ಅದನ್ನ ಸಸ್ಪೆಂಡ್ ಸ್ಟೇಜಿಗೆ ಇಡಬೇಕು ಅವ್ರ ಅಕೌಂಟನ್ನು, ಆಯ್ತಾ? ಸೊ ಯಾಕೆಂದ್ರೆ ಟ್ಯಾಗ್ ಮಾಡೋ ಒಂದು ಆಪ್ಷನ್ಸ್ಗಳು ಇರಲ್ಲ ಅವ್ರಿಗೆ. ಈಗ ಏನಾಗ್ತದೆ, ಹ್ಯಾಕರ್ಸ್ದು ಮನೋವೃತ್ತಿ ಹೇಗಿರುತ್ತೆ ಫ್ರಾಡ್ಸ್ದು ಅಂದ್ರೆ, ಅವರು ಒಂದಿಂದ ಇನ್ನೊಂದು ಜಂಪ್ ಆಗ್ತಾ ಇರ್ತಾರೆ. ಈಗ ಇವ್ನು ಜಾಸ್ತಿ ರೆಸ್ಪಾಂಡ್ ಮಾಡ್ಲಿಲ್ಲ, ಏನೂ ರಿಪ್ಲೈನೇ ಮಾಡಿಲ್ಲ ಅಂದ್ರೆ, ಸೊ ಅವ್ರು ನೆಕ್ಸ್ಟ್ ಯಾರು ಬಕ್ರ ಇರ್ತಾನಲ್ಲ ಅವ್ನ ಜೊತೆ ಯಾರು ರಿಪ್ಲೈ ಮಾಡ್ತಾ ಇರ್ತಾರೆ ಅವ್ರ ಜೊತೆ ವ್ಯವಹರಿಸಕ್ ಜಾಸ್ತಿ ಇಷ್ಟಪಡಕ್ ಹೋಗ್ತಾರೆ. ಆ ತರ ಒಂದು ಸ್ವಲ್ಪ ಸೈಲೆಂಟ್ ಇದ್ದಷ್ಟು ಆ ಸಂದರ್ಭಗಳಲ್ಲಿ ಒಳ್ಳೇದಾಗ.
ಈಗ ಫೇಸ್ಬುಕ್ ಅಲ್ಲಿ ಅವ್ರು ಯಾವುದೇ ರೀತಿ ನಮ್ಮ ಏನು ಅಕೌಂಟ್ ಒಳಗಡೆ ಬರಕ್ ದಾರಿ ಇಲ್ಲ ಅಂತ ಅಂದಾಗ ಅವ್ರೇನು ಮಾಡಕ್ ಸಾಧ್ಯ ಇಲ್ಲ. ಅಂದ್ರೆ ಈಗ ನಾವು ಅವರಿಗೆ ವಿಡಿಯೋ ಏನ್ ಕೊಟ್ಟಿರ್ತೀವಿ ಅದು ತಪ್ಪು, ಖಂಡಿತ ತಪ್ಪು ಆದ್ರೆ ಈಗ ಈಗ ತಪ್ಪಾಗೋಗ್ಬಿಟ್ಟಿದೆ, ಅದನ್ನ ಸರಿ ಮಾಡ್ಕೊಳ್ಬೇಕು ಅಂತಂದ್ರೆ ಕೊನೆ ಪಕ್ಷ ನೀವು ಹೇಳ್ದಾಗೆ ಅವ್ರನ್ನ ಅನ್ಫ್ರೆಂಡ್ ಮಾಡ್ಕೊಂಡು ಅವ್ರನ್ನ ಸಸ್ಪೆನ್ಷನ್ ಅಲ್ಲಿ ಇಟ್ರೆ ಒಂದಷ್ಟು ಇವ್ರು ಸೇಫ್ ಆಗೋಕ್ ಸಾಧ್ಯ ಆಗುತ್ತೆ.
ತಪ್ಪು, ತಪ್ಪು. ರಿಪ್ಲೈ ಮಾಡಕ್ ಹೋಗ್ಬಾರ್ದು. ಮೇಜರ್ಲಿ ಅವ್ರ ವಿಡಿಯೋ ಹಾಕಿದಾಗ್ಲೂ ರಿಪ್ಲೈ ಮಾಡಕ್ ಹೋಗ್ಬಾರ್ದು. ಸೊ ಅಥವಾ ಫಸ್ಟ್ ರಿಪ್ಲೈ ಮಾಡಿದ್ದೆ ದೊಡ್ಡ ತಪ್ಪು, ಗೊತ್ತಿಲ್ಲದೆ ಇರೋ ವ್ಯಕ್ತಿ ಫ್ರೆಂಡ್ಶಿಪ್ ಅಕ್ಸೆಪ್ಟ್ ಮಾಡಿದ್ದು ತಪ್ಪು. ಅವ್ರ ಜೊತೆ ಅದರಲ್ಲೂ ಕಾನ್ಫಿಡೆನ್ಷಿಯಲ್ ಏನಿದೆಯಲ್ಲ ಜೀವನದಲ್ಲಿ ಮಾನ ಮರ್ಯಾದೆ ಅನ್ನೋದು, ಅದನ್ನ ಬಿಟ್ಟಿದ್ದು ಎರಡನೇ ತಪ್ಪು.
ಖಂಡಿತ.
ಈಗ ಮೂರನೇ ತಪ್ಪು ಮತ್ತೆ ವ್ಯವಹರಿಸಕ್ ಹೋಗ್ಬಾರ್ದು. ಈಗ ಎರಡ್ ಲಕ್ಷ ಕೊಟ್ಟರು ಅವ್ರು ಸುಮ್ಮನೆ ಇರ್ತಾರೆ ಅಂತ ಹೇಳಕ್ಕಾಗಲ್ಲ. ಎರಡ್ ಲಕ್ಷ ಕೊಟ್ಟ ಮೇಲೂ ಮತ್ತೆ ಬ್ಲಾಕ್ ಮೇಲ್ ಮಾಡಬಹುದು, ಮಾಡ್ಬೋದು, ಕೊಡ್ತಾರೆ ಅಂತ ಹೇಳಿ.
ಇನ್ನು ಜಾಸ್ತಿ
ಇದಕ್ಕೆ ಒಂದೇ ಸೊಲ್ಯೂಷನ್ ಅಂದ್ರೆ ಸ್ವಲ್ಪ ಹೊರಗಿರೋದು, ಆ ಒಂದು ಪ್ಲಾಟ್ಫಾರ್ಮ್ ಇಂದ ಹೊರಗಡೆ ಇರೋದಂಥದ್ದು ಸೊಲ್ಯೂಷನ್. ಮತ್ತೆ ರಿಪ್ಲೈ ಮಾಡಕ್ ಹೋಗ್ಬಾರ್ದು.
ಏನೇ ಅಂದ್ರೂ ನಮ್ಮ ಆಲೋಚನೆಗಳು ಒಂದಷ್ಟು ಮಿತಿನಲ್ಲಿರ್ಬೇಕು. ಯಾವುದೇ ವಿಚಾರ ಆಗಿರ್ಲಿ, ಆಸೆ ಆಮಿಷಗಳಿಗೆ ಬಲಿಯಾಗೋದಕ್ಕೆ ನಾವು ಮುಂದೆನೆ ಇರ್ತೀವಿ. ಯಾಕಂದ್ರೆ ನಮ್ಗೆ ಆಸೆ ಜಾಸ್ತಿ ಇದೆ, ಅಥವಾ ಯಾವುದೇ ದುಡ್ಡಿರ್ಬೋದು ಅಥವಾ ಮತ್ತೊಂದಿರ್ಬೋದು, ಇನ್ನು ಒಂಚೂರು ಇದೆಯಾ ಇನ್ನೂ ಒಂಚೂರು ಬೇಕು ಅನ್ನೋದ್ರಲ್ಲೇ ನಾವು ಜಾಸ್ತಿ ಮುಂದೆ ಇರ್ತೀವಿ.
ಏನಾಗ್ತದೆ ಈ ದಿನಗಳಲ್ಲಿ ಅವರು ಹುಟ್ಟಿದ ಕೂಡಲೇ ಕೈಯಲ್ಲಿ ಮೊಬೈಲ್ ಕೊಟ್ಬಿಡ್ತಾರೆ. ಮಕ್ಕಳು ಊಟ ಮಾಡೋದ್ರಿಂದ ಹಿಡಿದು ಮೂರು ವರ್ಷದ ಮಕ್ಕಳಿಂದಲೂ ಅವ್ರು ಮೊಬೈಲ್ಗಳಲ್ಲೇ ಬೆಳೀತಾ ಇದ್ದಾರೆ. ಮುಂದಿನ ಪೀಳಿಗೆ ಏನಿದೆಯಲ್ಲ ಅದೊಂಥರ ಚಿಂತನಾತ್ಮಕ ಅಂತೆಲ್ಲ ಹೇಳ್ಬೋದು. ಅದು ಕಷ್ಟ ಆಗುತ್ತೆ ಆಯ್ತಾ.
ಊಹಿಸ್ಕೊಳ್ಳೋಕು ಕಷ್ಟ
ಸಮಾಜದಲ್ಲಿ ನಾವೇನು ಗೌರವ ಕೊಡ್ತೀವಲ್ಲ ಅಂತ ಒಂದು ವ್ಯಕ್ತಿಗಳೇ ಟ್ರ್ಯಾಪ್ ಆಗ್ತಾ ಇದ್ದಾರೆ ಗೊತ್ತಿಲ್ದಲೆ. ಈಗ ಸಾಮಾನ್ಯ ನೆಟ್ಟಿಗರದು ಲೈಫ್ ಬಹಳ ಕಷ್ಟ ಇದೆ ಈಗ ಹೋಲ್ಸ್ಕೊಂಡೆ. ಹಾಗಾಗಿ ಅವರು ಜಾಗರೂಕತೆಯಾಗಿ ತುಂಬಾ ಇರಬೇಕಾಗುತ್ತೆ. ಸಾಮಾನ್ಯ ವ್ಯಕ್ತಿಗೆ ಎರಡು ಲಕ್ಷ ಅಂದ್ರೆ ಅದು ದೊಡ್ಡ ಅಮೌಂಟ್.
ಖಂಡಿತ ಹತ್ತು ರೂಪಾಯಿ ಸಹ ದೊಡ್ಡ ಅಮೌಂಟೇನೆ. ಅದೇ ಅವ್ರು ಏನ್ ಅನ್ಕೊಳ್ತಾರೆ, ಹತ್ತು ರೂಪಾಯಿ ಅಲ್ವಾ ಏ ಬಿಡು, ಆ ಹತ್ತು ರೂಪಾಯಿ ಸಂಪಾದನೆ ಮಾಡಕ್ಕೆ ಅದನ್ನ ಕೂಡ್ಸಿ ಕೂಡ್ಸಿ ಒಟ್ಟು ಮಾಡಿದ್ರೆ ಆ ಎರಡ್ ಲಕ್ಷಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ ಅನ್ನೋದು ಗೊತ್ತಿರುತ್ತೆ. ಅದನ್ನು ಮೀರಿ ಏ ಬಿಡು ಹತ್ತು ರೂಪಾಯಿ ಅಲ್ವಾ ಅಂತ ಯೋಚನೆ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದಕ್ಕೂ ಅಷ್ಟೇ ಬೆಲೆ ಇದೆ.
ಹೌದು,
ಅದನ್ನ ನಮ್ಮ ಕೇಳುಗರು ಯೋಚನೆ ಮಾಡಲೇಬೇಕು.
ಮಾಡಲೇಬೇಕು.
ಏನೇ ಮಾಡಿದ್ರು ನಾವು ಒಂದ್ಸರಿ ಯೋಚನೆ ಮಾಡಬೇಕು. ಈಗ ನಾವು ನಮ್ಮ ಮೊಬೈಲ್ಗಳಲ್ಲಿ ಒಂದಷ್ಟು ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡ್ತಾ ಹೋಗ್ತೀವಿ. ಒಂದು ಆ್ಯಪ್ ಇನ್ಸ್ಟಾಲ್ ಮಾಡಿದ್ರೆ ಅದು ಕೇಳುತ್ತೆ ಇನ್ನೊಂದು ಆ್ಯಪ್ ಬೇಕು ಅದಕ್ಕೆ ಸಪೋರ್ಟಿಂಗ್ ಆಗಿ ಅಂತ ಕೇಳುತ್ತೆ. ಇದ್ರ ಬಗ್ಗೆ ಒಂದಷ್ಟು ಹೇಳ್ತೀರಾ?
ಹೌದು ಮೇಡಮ್, ಒಳ್ಳೆ ಪ್ರಶ್ನೆನೇ ಕೇಳಿದ್ರಿ. ಈಗ ಯಾವುದೋ ಒಂದು ಆ್ಯಪ್ ಅಥವಾ ಕಂಪ್ಯೂಟರ್ನಲ್ಲಿ ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡ್ತಾ ಇದ್ದಾಗ ಅದು ಸಪೋರ್ಟಿಂಗ್ ಅಂತ ಹೇಳಿ ಕೇಳ್ತದೆ. ಪ್ಲಗ್ಇನ್ಸ್ ಇರ್ಬೋದು, ಆಡ್ ಆನ್ಸ್ ಅಂತ ಇರ್ಬೋದು, ಅಥವಾ ಪರ್ಮಿಷನ್ಗಳಿರ್ಬೋದು.
ಯಾವುದೋ ಗ್ಯಾಲರಿ ಆಕ್ಸೆಸ್ ಮಾಡೋ ಪರ್ಮಿಷನ್ಗಳಿರ್ಬೋದು. ಇದನ್ನ ನಾವು ಕೊಟ್ಟಾಗ ಏನಾಗ್ತದೆ ಅಂದ್ರೆ ಬ್ಯಾಕ್ ಡೋರ್ ಅಂತ ಹೇಳಿ ಹೇಳ್ತಾರೆ. ಮೊಬೈಲ್ಗಳಲ್ಲಿ ಒಂದು ಬ್ಯಾಕ್ ಡೋರ್ ಅಂತ ಏನೋ ಒಂದು ಆಪ್ಷನ್ಸ್ ಇರುತ್ತಲ್ಲ, ಅದು ಓಪನ್ ಆಗುತ್ತೆ. ಓಪನ್ ಆಯಿತು ಅಂದರೆ ಸೊ ನಮ್ಮ ಮೊಬೈಲ್ನಲ್ಲಿ ಏನೆಲ್ಲ ನಾವು ಆಕ್ಟಿವಿಟೀಸ್ ಮಾಡ್ತೀವಿ, ಪ್ರಕ್ರಿಯೆಗಳನ್ನ ಮಾಡ್ತೀವಿ, ಗೂಗಲ್ ಪೇ ಮಾಡ್ಬೋದು ಅಥವಾ ಜಿಮೇಲ್ ಆಕ್ಸೆಸ್ ಮಾಡ್ಬೋದು, ಏನೆಲ್ಲ ನಾವು ಟೈಪ್ ಮಾಡ್ತೀವಿ, ಕೀ ಸ್ಟ್ರೋಕ್ ಅಂತಾರೆ, ಆ ಟೈಪ್ ಮಾಡ್ತೀವಿ, ಏನೆಲ್ಲ ನಾವು ಬ್ರೌಸ್ ಮಾಡ್ತೀವಿ, ಪ್ರತಿಯೊಂದು ಹ್ಯಾಕರ್ಸಿಗೆ ಬ್ಯಾಕ್ ಡೋರಲ್ಲಿ ಹೋಗ್ತಾ ಇರುತ್ತೆ. ಈ ಥರ ಒಂದು ಜಾಲ ನಮ್ಮ ನ್ಯಾಷನಲ್ ಸೆಕ್ಯೂರಿಟಿ ಅಂತ ಬಂದಾಗ ವಿ ಐ ಪಿಗಳನ್ನ ಬೇಗ ಟ್ರ್ಯಾಪ್ ಮಾಡ್ತಾರೆ. ಈಗ ಯಾರು ಕಂಪನಿ ಎಕ್ಸಿಕ್ಯೂಟಿವ್ಸ್ ಇರ್ತಾರೆ, ಚೀಫ್ ಎಕ್ಸಿಕ್ಯೂಟಿವ್ ಅಥವಾ ಯಾರು ದುಡ್ಡು ಇರೋವಂಥ ವ್ಯಕ್ತಿಗಳಿರ್ತಾರಲ್ಲ ಸಮಾಜದಲ್ಲಿ, ಅಂಥವ್ರನ್ನ ಇದನ್ನ ವೇಲಿಂಗ್ ಅಂತ ಹೇಳಿ ಹೇಳ್ತಾರೆ, ಕಾನ್ಸೆಪ್ಟ್ ವೇಲಿಂಗ್ ಅಂತ ಹೇಳಿ. ಆ ಒಂದು ತಿಮಿಂಗಿಲಗಳನ್ನ ಹುಡುಕ್ತಾರ, ದುಡ್ಡಲ್ಲಿ ತಿಮಿಂಗಿಲಗಳು ಯಾರಿದಾರಲ್ಲ ಅಂಥವ್ರನ್ನ ಹುಡುಕಿ, ಸೊ ಅಂಥವ್ರಿಗೆ ಈ ಬ್ಯಾಕ್ ಡೋರ್ ಆ್ಯಪನ್ನ ಇನ್ಸ್ಟಾಲ್ ಮಾಡೋ ಥರ ಮಾಡಿ ಅವ್ರದ್ದು ಬ್ಯಾಕ್ ಡೋರ್ ಓಪನ್ ಮಾಡಿ, ಬ್ಯಾಕ್ ಡೋರ್ ಓಪನ್ ಮಾಡ್ಕೊಂಡಾಗ ಅವ್ರು ಯಾರು ಕಾಲ್ ಮಾಡ್ತಾರೆ, ಯಾರಿಗೆ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಅವ್ರು ಏನು ಇಮೇಲ್ ಮಾಡ್ತಾರೆ, ಅವ್ರದ್ದು ಸಂಪೂರ್ಣ ದಿನಚರಿಗಳನ್ನ ಆ ಮೊಬೈಲ್ ಮುಖಾಂತರ ಅವರು ಸೆರೆ ಹಿಡಿತಾರೆ.
ಬ್ಯಾಕ್ ಡೋರ್ ಅಂತ ಹೇಳಿದ್ರಿ ಅಲ್ವಾ, ಯಾವ ತರ ಬ್ಯಾಕ್ ಡೋರ್ ಓಪನ್ ಮಾಡ್ಕೊಳ್ತಾರೆ?
ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಗೊತ್ತಿಲ್ದಲೆ ನಿಮ್ಮ ಇಮೇಲ್ ಏನಾಗುತ್ತೆ ಅದನ್ನ ಒಂದು ಹ್ಯಾಕರ್ ಇಮೇಲ್ಗೆ ಫಾರ್ವರ್ಡ್ ಮಾಡ್ಕೊಂತಾ ಇರ್ತಾರೆ.
ಹೇಗೆ ಸಾಧ್ಯ ಆಗುತ್ತೆ
ಅದು? ಬ್ಯಾಕ್ ಗ್ರೌಂಡ್ ಪ್ರೊಸೆಸ್ ಅಂತ ಹೇಳ್ತಾರೆ. ಬ್ಯಾಕ್ ಗ್ರೌಂಡ್ ಪ್ರೊಸೆಸ್ ಅಂದ್ರೆ ನಿಮಗೆ ಕಣ್ಣಿಗೆ ಕಾಣಲ್ಲ ಅದು.
ಈಗ ನನಗೆ ಗೊತ್ತಿಲ್ಲದೆ ಅವರು ನನ್ನ ಮೇಲನ್ನ ಹೇಗೆ ತಗೊಳಕ್ ಸಾಧ್ಯ ಆಯ್ತು?
ಈಗ ನೀವು ಏನ್ ಕೀ ಸ್ಟ್ರೋಕ್ ಮಾಡ್ತಿರಲ್ಲ, ಕೀ ಟೈಪ್ ಮಾಡ್ತಿರಲ್ಲ, ಅದನ್ನ ಅಷ್ಟನ್ನು ಅದು ಕ್ಯಾಪ್ಚರ್ ಮಾಡ್ತಾ ಇರುತ್ತೆ. ಹಿಂದೆಯಿಂದ ಒಂದು ವಿಧಾನ ಅದು ಕಂಡಿಟ್ಕೊಂಡಿರುತ್ತೆ, ಅದ್ರ ಮುಖಾಂತರ ಬ್ಯಾಕ್ ಡೋರ್ ಅಲ್ಲಿ ಕಳಿಸ್ತಾ ಇರುತ್ತೆ. ಈ ಕೀ ಟೈಪ್ ಮಾಡಿದ್ರು, ಜಿಮೇಲ್ ಆಕ್ಸೆಸ್ ಮಾಡಿದ್ರು, ಯೂಸರ್ ನೇಮ್ ಇದನ್ನ ಟೈಪ್ ಮಾಡಿದ್ರು, ಯೂಸರ್ ನೇಮ್ ಆದ್ಮೇಲೆ ಮಾಡೋದೇ ಪಾಸ್ವರ್ಡ್ ಅಲ್ಲ ಟೈಪಿಂಗ್, ಅದಷ್ಟು ಕೀ ಸ್ಟ್ರೋಕ್ ಅಲ್ಲಿ ಏನ್ ಕ್ಯಾಪ್ಚರ್ ಆಗುತ್ತಲ್ಲ ಅದನ್ನ ಬ್ಯಾಕ್ ಡೋರ್ ಮುಖಾಂತರ ಹ್ಯಾಕರ್ಸಿಗೆ ಕಳಿಸ್ತಾ ಇರ್ತಾರೆ.
ಅಂದ್ರೆ ಇದು ನಾವು ಮಾಡ್ಕೊಳ್ಳೋ ಏನ್ ಆಪ್ ಡೌನ್ಲೋಡ್ ಮಾಡಿರ್ತೀವಿ ಅದ್ರ ಮುಖಾಂತರ ಅವರು ಬ್ಯಾಕ್ ಡೋರ್ ಎಂಟ್ರಿ
ಬ್ಯಾಕ್ ಡೋರ್ entry ತಗೊಂತಾರೆ. ಈಗ ನೀವು ಯಾವ್ದೋ ಒಂದು ಅನ್ಅಥೆಂಟಿಕೇಟೆಡ್ ಆಪ್ ಅನ್ನ ಇನ್ಸ್ಟಾಲ್ ಮಾಡಿರ್ತೀರಿ, ಯಾವ್ದೋ ಒಂದು ಸಸ್ಪಿಷಿಯಸ್ ಆಪ್ ಅಂತ ಹೇಳ್ತಾರೆ, ಅದನ್ನ ಇನ್ ಮಾಡಿರ್ತೀರಿ, ಆ ಆ್ಯಪ್ಗಳು ಆ ಕೆಲಸ ಮಾಡ್ತಾ ಇರ್ತಾರೆ.
ಅವ್ರು ಕಳಿಸಿ ಅವ್ರ ಕಡೆಯಿಂದ ಬಂದಿರುವಂಥ ಆ್ಯಪ್ನ ನಾವು ಇನ್ಸ್ಟಾಲ್ ಮಾಡಿದಾಗ ಅದ್ರ ಮುಖಾಂತರ ಅವರು ನಮ್ಮ ಮೇಲನ್ನ ಸ್ಟಡಿ ಮಾಡ್ತಾ ಹೋಗ್ತಾರೆ.
ಹಾಂ, ಈಗ ಒಂದು ಉದಾಹರಣೆಗೆ ಅಂತ ಅಂದಾಗ, ಈಗ ನೀವು ವಾಟ್ಸಪ್ಪು ಕ್ಲೋಸ್ ಮಾಡಿದ್ರು ಅಲ್ಲಿ ನೋಟಿಸ್ ಬರ್ತಾ ಇರುತ್ತೆ, ಇಲ್ಲ ಅಂದ್ರೆ ಅಲ್ಲಿ ರಿಂಗ್ ಟೋನ್ ಬರ್ತಾ ಇರುತ್ತೆ, ಅಂದ್ರೆ ಆ ವಾಟ್ಸಪ್ ಬ್ಯಾಕ್ ಗ್ರೌಂಡ್ ಅಲ್ಲಿ ರನ್ ಆಗ್ತಾ ಇದೆ ಅಂತ. ಇದೇ ತರ ಏನು ನೀವು ಅನ್ಅಥೆಂಟಿಕೇಟೆಡ್ ಆಪ್ ಅನ್ನ ಇನ್ಸ್ಟಾಲ್ ಮಾಡಿರ್ತೀರಲ್ಲ ಅಥವಾ ಏನೋ ಒಂದು ಸಸ್ಪಿಷಿಯಸ್ ಆಪ್ ಅನ್ನ ಇನ್ಸ್ಟಾಲ್ ಮಾಡಿರ್ತಾರಲ್ಲ, ಅವು ಬ್ಯಾಕ್ ಗ್ರೌಂಡ್ ಅಲ್ಲಿ ಕೆಲಸ ಮಾಡ್ತಾ ಇರ್ತವೆ. ನೀವೇನ್ ಟೈಪ್ ಮಾಡ್ತೀರಾ ಅದನ್ನ ಕ್ಯಾಪ್ಚರ್ ಮಾಡಿ ಕಳಿಸ್ತಾ ಇರುತ್ತೆ. ಇಲ್ಲ ಅಂದ್ರೆ ಲಾಕ್ಸ್ ಅಂತ ಹೇಳ್ತಾರೆ, ಪ್ರಕ್ರಿಯೆಗಳ ಪ್ರತಿ ಪ್ರಕ್ರಿಯೆದು ಒಂದು ಇನ್ಫಾರ್ಮೇಶನ್ ಸೆಲೆ ಹಾಕಿ ಅದನ್ನ ಹ್ಯಾಕರ್ಸಿಗೆ ಕಳಿಸ್ತಾ ಇರ್ತಾರೆ. ಇದು ಜಾಸ್ತಿ ಸಮಾಜದಲ್ಲಿ ದುಡ್ಡು ಜಾಸ್ತಿ ಇರೋಂಥ ವ್ಯಕ್ತಿಗಳನ್ನ ಕ್ಯಾಪ್ಚರ್ ಮಾಡ್ತಾರೆ. ಯಾಕೆಂದ್ರೆ ಅದನ್ನ ಉಪಯೋಗಿಸ್ಕೊಂಡು ಅವ್ರ ಜಿಮೇಲ್ ಹ್ಯಾಕ್ ಮಾಡೋದ್ರಿಂದ ಇಡ್ಬೋದು, ಅಥವಾ ಅವ್ರದ್ದು ಸೋಷಿಯಲ್ ಮೀಡಿಯಾ ಹ್ಯಾಕ್ ಮಾಡಿ ಅಲ್ಲಿಂದ ದುಡ್ಡು ಕೇಳೋ ಅಂತದ್ದು, ಬ್ಲಾಕ್ ಮೇಲ್ ಮಾಡೋ ಅಂತದ್ದು. ಸೊ ಈ ತರ, ಯಾಕೆಂದ್ರೆ ಅವ್ರಿಗೆ ಸಮಾಜದಲ್ಲಿ ಏನಾಗಿರುತ್ತೆ, ಅವ್ರಿಗೆ ರಿಸ್ಕ್ ಬೇಡವಾಗಿರುತ್ತೆ. ಒಂದ್ ಎರಡು ಲಕ್ಷ ಕೊಟ್ಟರೆ ಸಾಲ್ವ್ ಆಗುತ್ತಾ, ಅವ್ರೇನ್ ತಲೆ ಕೆಡಿಸ್ಕೊಳಕ್ ಹೋಗಲ್ಲ ತಿಮಿಂಗಿಲಗಳು. ಎರಡು ಲಕ್ಷ ಅಂದ್ರೆ they are least bother. ಅದು ಫ್ರಾಡ್ಸ್ಗಳಿಗೆ ಅದು ಒಳ್ಳೆ ಅಮೌಂಟ್.
ಈಗ ನೀವು ಹೇಳ್ದಾಗೆ ಅವ್ರನ್ನ ಫೇಸ್ಬುಕ್ ಅಲ್ಲಿ ಹೋಗಿ ಅವರು ಹ್ಯಾಕ್ ಮಾಡಿಲ್ಲ, ಬದಲಾಗಿ ಏನು ನಾವು ಆ್ಯಪ್ ಡೌನ್ಲೋಡ್ ಮಾಡ್ತೀವಿ ಅಲ್ಲಿ ಆಕ್ಸೆಸ್ ಅನ್ನ ಬಳಸ್ಕೊಂಡು ಅವರು ಫೇಸ್ಬುಕ್ ತನಕ ಹೋಗಿ ಅವ್ರನ್ನ ಹ್ಯಾಕ್ ಮಾಡಿದ್ದಾರೆ, ಹ್ಯಾಕ್ ಮಾಡ್ತಾರೆ.
ಹೌದು. ಮಾಡಿ
ಮತ್ತೆ ಹಣವನ್ನ ದೋಚ್ತಾ ಇದ್ದಾರೆ.
ವಸ್ ದೋಚ್ತಾ ಇದ್ದಾರೆ. ಹಣ ವಸೂಲಿ ಮಾಡೋದಕ್ಕೆ ಏನೆಲ್ಲ ತಂತ್ರ ಬೇಕು ಅದು ಮಾಡ್ತಾರೆ. ಮೊದಲು ಅಷ್ಟೇ ಅವ್ರದ್ದು ಏನಿದೆಯಲ್ಲ ವೀಕ್ನೆಸ್ಸು, ಮರ್ಯಾದೆ ಇರ್ಬೋದು, ಅವ್ರದ್ದು ಇಮೇಜನ್ನ ಡ್ಯಾಮೇಜ್ ಮಾಡೋದು, ಆ ಒಂದನ್ನ ಫಸ್ಟ್ ಕಲೆ ಹಾಕ್ತಾರೆ ಅವ್ರು.
ಹ್ಮ್ ಹ್ಮ್.
ಆಮೇಲೆ ಬ್ಲ್ಯಾಕ್ ಮೇಲಿಂಗ್ ತಂತ್ರ ಯೂಸ್ ಮಾಡೋದು. ಅದು ಒಂದು
ಈಗ ನೀವು ಹೇಳಿದ್ರಿ ಏನು ಆ್ಯಪ್ಗಳನ್ನು ಡೌನ್ಲೋಡ್ ಮಾಡ್ತಾರೆ, ಅದ್ರ ಮುಖಾಂತರ ಅವರನ್ನು ಹ್ಯಾಕ್ ಮಾಡೋ ಸಾಧ್ಯತೆಗಳು ತುಂಬ ಇರುತ್ತೆ ಅಂತ.
ಇರುತ್ತೆ.
ಹೀಗಿರುವಾಗ ಆ್ಯಪ್ನ ಅವ್ರು ಡೌನ್ಲೋಡ್ ಮಾಡಿರ್ತಾರಲ್ವ, ಅದನ್ನು ಅನ್ಇನ್ಸ್ಟಾಲ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಅನ್ನಿಸ್ತು.
ಇನ್ಸ್ಟಾಲ್ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಆ್ಯಕ್ಸೆಸನ್ನು ಕೊಟ್ಟಿರ್ತಾರೆ, ಮತ್ತೆ ಅದನ್ನು ಇದರಿಂದ ಏನೋ ವ್ಯತ್ಯಾಸ ಆಗ್ಬೋದು ಅಥವಾ ಇದು ನನಗೆ ಬೇಡ ಅಂತ ಅವ್ರು ಅನ್ಇನ್ಸ್ಟಾಲ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ.
ಹೌದು ಹೌದು.
ಆ ಅನ್ಇನ್ಸ್ಟಾಲ್ ಮಾಡಿದ್ಮೇಲೆ ಮತ್ತೆ ಇವ್ರಿಗೆ ತೊಂದರೆ ಇದೆಯಾ ಅಥವಾ ಏನು?
ಅದು most of the suspicious apps ಅಂತ ಬಂದಾಗ ಅವು virus in nature virus in nature virus ಒಂದ್ಸಲ ಬಂದರೆ ಪೂರ್ತಿಯಾಗಿ ಹೋಗಲ್ಲ.
ಹ್ಮ್ ಹ್ಮ್ ಹೌದು.
ಒಂದು ನೀವು ಸಂಪೂರ್ಣವಾಗಿ ಫಾರ್ಮ್ಯಾಟಿಂಗ್ ಮಾಡಬೇಕಾಗುತ್ತೆ, ಫ್ಲ್ಯಾಶ್ ಅಂತ ಹೇಳ್ತಾರೆ, ಇಲ್ಲ ಫ್ಯಾಕ್ಟ್ರಿ ರೀಸೆಟ್ ಮಾಡಬೇಕಾಗುತ್ತೆ.
ಹ್ಮ್
ಒನ್ಸ್ ವೈರಸ್ ಅಥವಾ ಮಾಲ್ವೇರ್ ಅಥವಾ ಸ್ಪೈವೇರ್ ಅಂತ ಏನು ಹೇಳ್ತಾರೆ, ಸ್ಪೈ ಅಂದರೆ ಸಸ್ಪಿಷಿಯಸ್ ವೇರ್ ಅಂತ ಹೇಳಿ ಸಾಫ್ಟ್ವೇರ್ ಅಂತ, ಅದು ಒಂದ್ಸಲ ಇನ್ಸ್ಟಾಲ್ ಆಯಿತು ಅಂದರೆ ಎಲ್ಲಾರ ಒಂದು ಕಡೆ ಕುಂತ್ಕೊಂಡು ಅದು ಆಪರೇಷನ್ ಮಾಡ್ತಲೇ ಇರುತ್ತೆ.
ಹ್ಮ್ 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 ಹ್ಮ್
ಇನ್ನೊಂದು ಇದು ಸಾಫ್ಟ್ವೇರ್ ಅಂತ ಆ್ಯಪ್ದು, ಈಗ ಹತ್ತು ವರ್ಷಗಳ ಹಿಂದೆ ಏನು ಮಾರ್ಕೆಟಿಗೆ ಬಂದ್ವಲ್ಲ, ಹತ್ತು ವರ್ಷಗಳ ಹಿಂದೆ ಏನು ಮಾರ್ಕೆಟಿಗೆ ಬಂದ್ವಲ್ಲ, ಬೇರೆ ದೇಶದ ಮೊಬೈಲ್ಗಳಿರ್ಬೋದು, ಈಗ ನಮ್ಮ ದೇಶದ ಮಾರ್ಕೆಟಿಗೆ ಲಗ್ಗೆ ಇಟ್ಟುವಲ್ಲ, ಅದರಲ್ಲೂ ಕಡಿಮೆ ದುಡ್ಡಿಗೆ ಒಂದು ಕಾಲಕ್ಕೆ ಮಾರಿದ್ರು.
ಹ್ಮ್ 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 ಹ್ಮ್
ಈಗೇನು ನಾವು ಸ್ಮಾರ್ಟ್ ಫೋನು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಇದೆ ಸ್ಮಾರ್ಟ್ ಫೋನ್ಗಳು, ಅದೇ ಒಂದು ಫೀಚರ್ ಇರ್ತಕ್ಕಂಥದ್ದು ಐದು ಸಾವಿರಕ್ಕೆ ಮೂರು ಸಾವಿರಕ್ಕೆಲ್ಲ ಮಾರಿದ ಉದಾಹರಣೆಗಳು ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಸೊ ಅದೆಲ್ಲ ಇಷ್ಟೇ ಲಾಭ ಇರ್ಬೋದು, ಅಥವಾ ಫೀಚರ್ನ ಎಂಜಾಯ್ ಮಾಡೋಕ್ಕೆ ಏನು ನಮ್ಮ ನೆಟ್ಟಿಗರು ಅಥವಾ ನಮ್ಮ ಮೊಬೈಲ್ ಉಪಯೋಗಿಸೋ ಅಂತ ಯೂಸರ್ಗಳು ಯೂಸ್ ಮಾಡಿದ್ರಲ್ಲ, ಅವು ಕಡಿಮೆ ಅಮೌಂಟಿಗೆ ತೊಗೊಂಡ್ರಲ್ಲ, ಅದರ ಬ್ಯಾಕ್ ಡೋರ್ನಲ್ಲಿ ಹಾರ್ಡ್ವೇರಲ್ಲೇ ಬ್ಯಾಕ್ ಡೋರ್ ಎಂಟ್ರಿ ಆಗಿತ್ತು.
ಹ್ಮ್ ಹ್ಮ್
ಅದರಲ್ಲಿ ಬಿಲ್ಟ್ ಇನ್ ಆರ್ಕಿಟೆಕ್ಚರ್ ಅಂತ ಏನು ಹೇಳ್ತಾರಲ್ಲ, ಹಾರ್ಡ್ವೇರ್ ಆರ್ ಹಾರ್ಡ್ವೇರ್ ಆರ್ಕಿಟೆಕ್ಚರಲ್ಲಿ ಇನ್ಬಿಲ್ಟ್ ಬ್ಯಾಕ್ ಡೋರ್ ಇನ್ಸ್ಟಾಲ್ ಆಗಿದೆ.
ಇನ್ಬಿಲ್ಟ್ ಅಂತ. ಹ್ಮ್
ಅದು ಇಷ್ಟೇ. ಅದು ನಮ್ಮ ದೇಶದ ನೆಟಿಸನ್ ಇರ್ಬೋದು ಅಥವಾ ನಾಗರಿಕರು ಯಾವ ಥರ ಅವರದ ಸ್ಟಡಿ ಮಾಡೋದಕ್ಕೆ, ಅವರ ಅಭಿರುಚಿಗಳನ್ನ ಸ್ಟಡಿ ಮಾಡೋಕ್ಕಾಗಿರ್ಬೋದು, ಒಂದು ಸ್ಟಡಿ ಮಾಡಿ ಇದು it's it's a insecurity to the nation ಆ ಥರ.
ಹ್ಮ್ ಹ್ಮ್
ಅದಕ್ಕೆ ಯಾವುದೇ ಫ್ರೀ ಆಫರ್ಸ್ ಇರ್ಬೋದು, ಯಾವುದೇ ಒಂದು ಫೆಸಿಲಿಟಿ ಏನು ಬಿಡ್ತಾರಲ್ಲ ಅದ್ರ ಬಗ್ಗೆ ಭಾಳ ಕೇರ್ಫುಲ್ ಆಗಿ ಇರಬೇಕು,
ಯಾವುದೇ ವಿಚಾರ ಆಗಲಿ, ಏನೋ ಒಂದು ವಸ್ತು ನಮಗೆ ಕಡಿಮೆಗೆ ಸಿಗ್ತಾ ಇದೆ ಅಂದಾಗಲೇ ಯೋಚನೆ ಮಾಡಬೇಕು.
ಮಾಡಬೇಕು.
ಈಗ ಹತ್ತು ಸಾವಿರ ರೂಪಾಯಿಂದ ಒಂದು ವಸ್ತು ಒಂದೂವರೆ ಸಾವಿರ ಎರಡೂವರೆ ಸಾವಿರಕ್ಕೆ ಸಿಗ್ತಾ ಇದೆ ಅಂದರೆ ನಾವು ತುಂಬಾ ಯೋಚನೆ ಮಾಡಬೇಕು.
ಹ್ಞೂ ಯೋಚನೆ ಮಾಡಬೇಕು.
ಹತ್ತು ಸಾವಿರ ಎಲ್ಲಿ, ಎರಡೂವರೆ ಸಾವಿರ ಎಲ್ಲಿ, ಹಾಗಿದ್ರೆ ಅವರು ಏಳುವರೆ ಸಾವಿರ ಲಾಭ ಇಟ್ಕೊಂಡಿರ್ತಾರೆ.
ಅದೇ
ಅಂದರೆ ಅವರು ಎರಡೂವರೆ ಸಾವಿರ ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಎಕ್ಸ್ಟ್ರಾ ಇನ್ನೊಂದಷ್ಟು ಸೇರಿಸ್ಕೊಂಡು ಒಳಗಡೆನೆ ಸೇರಿಸ್ಬಿಟ್ಟಿರ್ತಾರೆ.
ಸರಿ,
ನೀವು ಹೇಳ್ದಾಗೆ ಇನ್ಬಿಲ್ಟ್ ಏನು ಮಾಡ್ಕೊಳ್ಬೇಕು ಅದನ್ನು ಇನ್ಬಿಲ್ಟ್ ತಂತ್ರಜ್ಞಾನವನ್ನು ಅವರು ಬಳಸ್ಕೊಂಡೇ ಅವರು ಹೀಗೆ ಮಾಡೋಕ್ಕೆ ಸಾಧ್ಯ ಇದೆ.
ಇನ್ಬಿಲ್ಟ್ ತಂತ್ರಜ್ಞಾನ, ಹಾರ್ಡ್ವೇರ್ ತಂತ್ರಜ್ಞಾನ. ಒಬ್ ಹೌದು.
ಸುಮ್ಮನೆ ಸುಮ್ಮನೆ ಯಾರೋ ನಮಗೆ ಈಗ ನೀವು ಹೇಳ್ದಾಗೇ ಯಾವುದೋ ಒಂದು ಫೋನಿಗೆ ಇನ್ಬಿಲ್ಟ್ ಅವರು ಅಪ್ಲಿಕೇಶನ್ಸ್ ಎಲ್ಲ ಹಾಕ್ಕೊಂಡು ನಮ್ಮನ್ನು ಅವರು ಸೆರೆ ಹಿಡಿತಾ ಹೋಗ್ತಾರೆ ಅಥವಾ ನಮ್ಮನ್ನು ಹಿಡಿತಾ ಹೋಗ್ತಾರೆ ಅಂತ ಅಂದರೆ ನಮ್ಮ ಬಲಹೀನತೆಯನ್ನು ಅವರು ದುರುಪಯೋಗ ಪಡಿಸ್ಕೊಳ್ತಾ ಹೋಗ್ತಾರೆ ಅಂದಾಗ ನಾವು ಯಾಕೆ ಅಷ್ಟೊಂದು ಆಮಿಷಗಳಿಗೆ ಬಲಿಯಾಗ್ತಾ ಇದ್ದೀವಿ?
ಹ್ಞೂ ಹ್ಞೂ ಹೋಗ್ತಾರೆ, ಬಲಿಯಾಗಬೇಕು,
ಕಡಿಮೆಗೆ ಸಿಗ್ತಾ ಇದೆ ಅಂದರೆ ಹೇಗೆ ಅದು?
ಮಾಡಬೇಕು.
ತುಂಬ ಯೋಚನೆ ಮಾಡಿ ನಾವು ಒಂದು ನಿರ್ಧಾರಕ್ಕೆ ಬರಬೇಕು. ಎಷ್ಟು ಇದಕ್ಕೆ ಏನು ಒಂದು ಹತ್ತು ಸಾವಿರ ಅಂತ ಅಂದರೆ ಐನೂರು ರೂಪಾಯಿ ಅಥವಾ ಒಂದು ಸಾವಿರ ಬಿಟ್ಟು ಕೊಡ್ತಾರೆ ಅಂದರೆ ಒಂದು ಲೆಕ್ಕ, ಒಂದೂವರೆ ಸಾವಿರಕ್ಕೆ ಕೊಡ್ತಾ ಇದ್ದಾರೆ, ಎರಡು ಸಾವಿರಕ್ಕೆ ಕೊಡ್ತಾ ಇದ್ದಾರೆ ಅಂದರೆ ನಾವು ತುಂಬ ಯೋಚನೆ ಮಾಡಿ ವಿಚಾರ ಮಾಡಿ ನಾವು ಮುಂದುವರಿಯೋದು ತುಂಬ ಒಳ್ಳೆಯದು.
ಹೌದು, ವಿಚಾರ ಮಾಡಬೇಕು ಮುಂದೆ ಒಳ್ಳೆಯದು. ಈಗ ಇದೇ ನಿಟ್ಟಿನಲ್ಲಿ ಇನ್ನೊಂದು ನೈಜ ಘಟನೆ ಏನು ಹೇಳ್ತೀನಿ ಅಂದರೆ, ಈಗ ನಾವು ಏನು ಸಮಾಜದಲ್ಲಿ ಈ ಆರ್ಮಿ ಶಿಕ್ಷಕರು ಇವರಿಗೆಲ್ಲ ಒಂದು ನಮ್ಮ ಗೌರವ ಸ್ಥಾನದಲ್ಲಿ ಕೊಡ್ತಾರೆ. ಎಲ್ಲ ನಾಗರಿಕರು ಭಾರತೀಯದಲ್ಲಿ ಅಥವಾ ಯಾವುದೇ ದೇಶ ತಗೊಳ್ಳಿ, ಅವರಿಗೆಲ್ಲ ಒಂದು ಗೌರವ ಸೂಚಕ ಅಂತ ಇದ್ದೇ ಇರ್ತಾರೆ. ಅವ್ರು ನೋಡಿದ ಕೂಡಲೇ ಏನೋ ಒಂದು ನಮಗೆ ಗೌರವ ಭಾವಾರ್ಥ ಬರುತ್ತೆ, ಮನಸ್ಸು ಬಂದ್ಬಿಡುತ್ತೆ.
ಭಕ್ತಿ ಭಾವ ಬಂದ್ಬಿಡುತ್ತೆ.
ಸೊ ಅದನ್ನು ದುರುಪಯೋಗ ಪಡಿಸ್ಕೊಂಡ ಒಬ್ಬ ಸೈಬರ್ ಫ್ರಾಡು, ಒಬ್ಬ ಆರ್ಮಿ ವ್ಯಕ್ತಿ ಹೆಸರಲ್ಲಿ ಅವನು ಆರ್ಮಿ ಡ್ರೆಸ್ ಹಾಕ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡು, ಮತ್ತು ಆರ್ಮಿ ಕ್ಯಾಂಟೀನ್ ಕಾರ್ಡನ್ನು ಸ್ಕ್ಯಾನ್ ಮಾಡಿ ಅದರಲ್ಲಿ ಇವನ್ ಫೋಟೋ ಎಡಿಟ್ ಮಾಡಿಕೊಂಡು, ಹಾಂ, ಮತ್ತು ಎಲ್ಲೋ ಆರ್ಮಿ ವ್ಯಾನ್ ಹತ್ರ ಹೋಗ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊಂಡು, ಹೀಗೆ ಇದು ಮಾರ್ಕೆಟಿಂಗ್ ಆ್ಯಪ್ಸ್ಗಳಲ್ಲಿ ಇದು ಪ್ರತಿ ಡಿಸ್ಟಿಕ್ಕಲ್ಲೂ ಆಗಿರ್ತಕ್ಕಂಥ ನೈಜ ಫ್ಯಾಕ್ಟ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಓಹೋ! ಹ್ಮ್. ಹ್ಮ್ ಹ್ಮ್.
ಇದು ಬೇಕಾದ್ರೆ ನೀವು ಹಾಸನಲ್ಲೂ ಹುಡುಕಿ ಒಬ್ಬರು ಒಬ್ಬರು ಸಿಕ್ಕೇ ಸಿಗ್ತಾರೆ, ಅಥವಾ ಪ್ರತಿ ಡಿಸ್ಟಿಕಲ್ಲೂ ಒಬ್ಬ ಸಿಕ್ಕೇ ಸಿಗ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೋಸ ಹೋಗಿರೋರು ಹೋಗಿರೋರು ಮೋಸ ಹೋಗಿರೋರು ಈ ವ್ಯಕ್ತಿಯಿಂದ.
ಮೋಸ ಹೋಗಿರೋರೇ ಇದ್ದಾರೆ. ಹ್ಮ್ ಹ್ಮ್ ಹ್ಮ್.
ಇವನ್ನ ನಾವು ಭಾರತದಲ್ಲಿ ಪ್ರತಿ ಡಿಸ್ಟಿಕ್ಕು ಪ್ರತಿ ಸ್ಟೇಟ್ಗೂ ಇವನ್ ಲಗ್ಗೆ ಹಾಕಿ ಹಾಕ್ತಾನೆ ಅವನು.
ಓಹ್!
ಈ ಆರ್ಮಿ ಹೆಸರು ಹೇಳ್ಕೊಂಡು ಕ್ಯಾಂಟೀನ್ ಕಾರ್ಡು, ಅವ್ನ ಫೋಟೋ ಎಲ್ಲ, I D card ಎಲ್ಲದನ್ನೂ ಎಡಿಟ್ ಮಾಡಿರ್ತಾನೆ, ಫೋರ್ಜರಿ ಮಾಡಿರ್ತಾನೆ ಇಮೇಜಲ್ಲಿ ಮಾಡಿ ಅದನ್ನು ಓ ಎಲ್ ಎಕ್ಸ್ಗೆ ಹಾಕೊಂಡು ಇಪ್ಪತ್ತು ಲಕ್ಷದ ಕಾರನ್ನು ಬರೀ ನಾಲ್ಕು ಲಕ್ಷಕ್ಕೆ ಸೇಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹಾಕೊಂತಾನೆ.
ಹ್ಮ್. ಹ್ಮ್.
ಯಾಕೆ ಅಂತ ಕೇಳಿದಾಗ ಜನ ಡೌಟ್ ಬಂದೇ ಬರುತ್ತೆ, ಇಪ್ಪತ್ತು ಲಕ್ಷದ ನಾಲ್ಕು ಲಕ್ಷಕ್ಕೆ ಯಾಕೆ ಮಾರ್ತವ್ರೆ ಇವ್ರು ಆರ್ಮಿ ಸಾಹೇಬ್ರು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಇಲ್ಲ ನಂದು ಕ್ಯಾಂಟೀನ್ ಕಾರ್ಡ್ ಆಪ್ಷನ್ ಇತ್ತು, ಸೊ ನಾನು ಹಂಗೆ ಅಚೀವ್ ಮಾಡಿದ್ದೆ, ಸೊ ಹಾಗಾಗಿ ನನಗೆ ಆಫರ್ ಸಿಕ್ತು ಅದರಿಂದ, ಬಟ್ ನನಗೆ ಏನೋ ಕಷ್ಟ ಇದೆ, ಈಗ ಇಮಿಡಿಯೇಟ್ ನಾನು ಬಾರ್ಡ್ರಿಗೆ ಹೋಗಬೇಕು, ಸೊ ಅದಕ್ಕೆ ಮಾರ್ತಾ ಇದ್ದೀನಿ, ವೆರಿ ಡೆಸ್ಪರೇಟ್, ನಾಲ್ಕು ಲಕ್ಷ ಎಲ್ಲ ಎರಡು ಲಕ್ಷಕ್ಕೆ ಕೊಟ್ಬಿಡ್ತೀನಿ, ಈಗ ಇನ್ನು ಅರ್ಧ ಗಂಟೆಲಿ ನಮ್ಮ ಡ್ರೈವರ್ ಕಾರ್ ತಂದು ನಿಮ್ಮ ಮನೆ ಹತ್ರ ನಿಲ್ಲಿಸ್ತಾನೆ, ಅದೇನಿದೆ ಟ್ರಾನ್ಸ್ಫರ್ ಫಾರ್ಮಾಲಿಟಿ ಅದೆಲ್ಲ ಮಾಡೋಕ್ಕೆ ಸೈನ್ ಹಾಕಿ ಕೊಟ್ಟಿದ್ದೀನಿ, ಅವ್ನು ತಗೊಂಬರ್ತಾನೆ, ಎರಡು ಲಕ್ಷ ಹಾಕಿ ಅರ್ಜೆಂಟ್ ಇದೆ ಅಂತ ಹೇಳ್ತಾನೆ.
ಹ್ಮ್. ಹೌದು. ಹ್ಮ್. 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 ಹ್ಮ್.
ಎರಡು ಲಕ್ಷ ಇಲ್ಲ ಅಂದಾಗ ಅಟ್ಲೀಸ್ಟ್ ಇಪ್ಪತ್ತು ಸಾವಿರ ಅಡ್ವಾನ್ಸ್ ಹಾಕಿ, ಈ ಥರ ಹಾಕಿ ಒಂದು ಅಮೌಂಟು ಅವ್ರು ಹಾಕಿಸ್ಕೊಂಡ್ಬಿಡ್ತಾರೆ. ಹಾಕಿಸ್ಕೊಂಡ್ಬಿಟ್ಟು ಆಮೇಲೆ ಮುಗೀತದು, ಸ್ವಿಚ್ ಆಫ್, ಆ ನಂಬರ್ ಆಫ್ ಆಗಿರುತ್ತೆ, ಇಲ್ಲ ನಂಬರ್ ಬಿಸಿ ಬರುತ್ತೆ.
ಹ್ಮ್.
ಪ್ರತಿ ಡಿಸ್ಟಿಕಲ್ಲೂ ಒಬ್ರು ಇಬ್ರು ಈ ಥರ ಕೇಸ್ಗಳು ಸಿಗ್ತವೆ ನಿಮಗೆ, ಮೋಸ ಹೋಗಿರೋರು. ಸೊ ನಾನು ಒಂದು ನಾಲ್ಕೈದು ಡಿಸ್ಟಿಕ್ಕಿಂದ ಅದನ್ನ ಸ್ಟಡಿ ಮಾಡಿ ನನ್ನ ಹತ್ರ ರಿಪೋರ್ಟ್ ಇದೆ, ಯಾವ್ಯಾವ ಡಿಸ್ಟಿಕಲ್ಲಿ ಏನು ಯಾವ್ಯಾವ ಥರ ಮಾಡಿದಾನೆ ಅಂತ ಹೇಳಿ ಆ ಪ್ರೊಫೈಲು ಇದೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಈ ಇಮೇಜ್ ಫೋರ್ಜರಿ ಮತ್ತು ಈ ಏನು ನಾವು ನಮ್ಮ ಜನರಲ್ಲಿ ಒಂದು ಗೌರವ ಇದೆಯಲ್ಲ ಆರ್ಮಿ ಇವರಿಗೆ, ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡಿರೋದ ಒಂದು ಉದಾಹರಣೆ ಇದು.
ಹ್ಮ್. ಹೌದು, ಹೀಗೆಲ್ಲ ನಡೆಯುತ್ತೆ. ನಾವು ಇತ್ತೀಚೆಗೆ ಒಂದು ಕೇಳಿದ್ವಿ, ಒಂದು ಸ್ಕೂಲ್ನಲ್ಲಿ ಅವರ ಹೆಸರು ಹೇಳ್ಕೊಂಡು ನಾವು ಆರ್ಮಿಯಿಂದ ಬರ್ತಾ ಇರೋದು ಅಥವಾ ಅಲ್ಲಿಂದ ಬರ್ತಿರೋದು ಅಂತ ಹೇಳ್ಕೊಂಡು ಸ್ಕೂಲ್ಗೆ ಅವರು ಫೀಸ್ ಕಟ್ಟೋದಕ್ಕೆ ಹೇಳ್ಕೊಂಡು ಅಡ್ಮಿಷನ್ ಮಾಡ್ಕೊಳ್ತಾರೆ ಟೀಚರು. ಅವ್ರಿಗೆ ಹೇಳಿದ್ದಾರೆ ಎಷ್ಟು ಪೇ ಮಾಡಬೇಕು ಅಂತ ಕೇಳಿದ್ದಾರೆ. ಅವರು ಒಂದು ಎರಡು ಸಾವಿರ ಪೇ ಮಾಡಿ ಸ್ಟಾರ್ಟಿಂಗ್ ಅಲ್ವಾ ಅಂತ ಹೇಳಿದ್ದಾರೆ.
ಹಾಂ, ಹೌದು,
ಅವ್ರೇನು ಮಾಡಿದ್ದಾರೆ, ಆ ಕಡೆಯಿಂದ ಅವರು ಅಮೌಂಟ್ ಪೇ ಮಾಡಿಲ್ಲ, ಅಲ್ಲಿ ಜಸ್ಟ್ ಬರೀತಾರಲ್ಲ ಎರಡು ಸಾವಿರ ಪೇಯ್ಡ್ ಅಂತ, ಪೇಯ್ಡ್ ಅಂತ ಅಷ್ಟೇ ಬರೆದಿದ್ದಾರೆ.
ಹಾಂ, ಹ್ಞೂ,
ಅಲ್ಲಿ ಯಾವುದೋ ಅವ್ರು ಲಿಂಕ್ ಕಳಿಸ್ಬಿಟ್ಟು, ಮೇಡಮ್ ಅದು ಏನೋ ಪ್ರಾಬ್ಲಮ್ ಆಗಿದೆ, ನಿಮಗೆ ಅದು ಅಮೌಂಟ್ ಬಂದಿಲ್ಲ ಅನ್ಸುತ್ತೆ, ನೀವು ಮತ್ತೆ ನನಗೆ ಅದನ್ನು ವಾಪಸ್ ಪ್ರೆಸ್ ಮಾಡಿ ಆ ಲಿಂಕನ್ನ ಅಂತ ಹೇಳಿದ್ದಾರೆ.
ಅದು
ಅವ್ರದ್ದು ನಲ್ವತ್ತೆಂಟು ಸಾವಿರ ಹೊರಟೋಗಿದೆ.
ಹೊರಟೋಗಿ ನೋಡಿ, ಈ ಥರ ಆಗ್ತವೆ. ಏನು ಸ್ಮಾರ್ಟ್ಫೋನು ಇಂಟರ್ನೆಟ್ ಟಿಗರಿಗೆ ಒಂದಲ್ಲ ಒಂದು ಅನುಭವ ಆಗೇ ಆಗಿರುತ್ತೆ.
ಹ್ಮ್ ಹ್ಮ್ ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಳ್ತಾ ಇದ್ದೀವಿ, ಹೌದಲ್ವಾ? ಎಷ್ಟು ವಿಚಾರ ತಿಳಿದುಕೊಂಡ್ರೂ ಸಹ ಕಡಿಮೆನೆ. ಒಂದು ಗೀತೆಯನ್ನು ಕೇಳ್ಕೊಂಡು ಬರೋಣ. ದಾದಾ ಚಿತ್ರದ ಗೀತೆ. ಗೀತೆಗೆ ಸಂಗೀತ ಸಂಯೋಜನೆ ನೀಡಿದ್ದಾರೆ ವಿಜಯಾನಂದ್. ಗೀತೆಯನ್ನ ಬರೆದಿದ್ದಾರೆ ಶ್ಯಾಮ್ ಸುಂದರ್ ಕುಲಕರ್ಣಿಯವರು. ಗೀತೆಯನ್ನ ಹಾಡಿದ್ದಾರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಗೂ ಸಂಗಡಿಗರು.